ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಸಂದೀಪ್ ಗೌಡ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಐದು ಶಕ್ತಿ ಪೀಠಗಳು, ಮೇನ್ಲಿ ವೀಕ್ಷಕರೇ ಮಹಿಳೆಯರ ಎಲ್ಲ ಕಷ್ಟಗಳನ್ನು ನಿವಾರಿಸುವಂತಹ ಸತೀದೇವಿಯ ಎಲ್ಲ ಅವತಾರಗಳು, ಅಂದರೆ ಸತೀದೇವಿಯ ದೇಹದ ಭಾಗಗಳು ಎಲ್ಲೆಲ್ಲಿ ಬಿದ್ದಿದಾವೋ ನಮ್ಮ ಇಂಡಿಯಾದಲ್ಲಿ ಆ ಎಲ್ಲ ಪ್ಲೇಸ್ಗಳನ್ನು ಶಕ್ತಿ ಪೀಠಗಳಂತ ಕರೆಯಲಾಗುತ್ತೆ ವೀಕ್ಷಕರೇ. ಆ ಆ ಎಲ್ಲ ಶಕ್ತಿ ಪೀಠಗಳಲ್ಲೂ ಈ ಐದು ಶಕ್ತಿ ಪೀಠಗಳು ನಾನು ಏನು ಈ ವಿಡಿಯೋದಲ್ಲಿ ಹೇಳ್ತೀನೋ ಈ ಎಲ್ಲ ಐದು ಶಕ್ತಿ ಪೀಠಗಳು ಮಹಿಳೆಯರಿಗೆ ತುಂಬಾನೇ ವಿಶೇಷವಾದ ಶಕ್ತಿ ಪೀಠಗಳು ವೀಕ್ಷಕರೇ, ವಿಶೇಷ ದೇವಾಲಯಗಳು. ಈ ದೇವಾಲಯಗಳು ಎಲ್ಲ ಮಹಿಳೆಯರ ಏನೇ ಕಷ್ಟಗಳಿರಲಿ ಅವರಿಗೆಲ್ಲ ಪರಿಹಾರವನ್ನು ನೀಡುವಂತಹ ಅಂತ ಅಂತ ತುಂಬಾ ಯಾತ್ರಾ ಸ್ಥಳಗಳು ವೀಕ್ಷಕರೇ. ಈ ಟೆಂಪಲ್ಗಳಿಗೆ ಮಹಿಳೆಯರು ತಪ್ಪದಲೇ ಅವರ ಜೀವನದಲ್ಲಿ ಒಮ್ಮೆ ಆದರೂ ಭೇಟಿ ಮಾಡಲೇಬೇಕು ವೀಕ್ಷಕರೇ. ಅಂತ ಯಾತ್ರಾ ಸ್ಥಳಗಳಾಗಲಿ, ಅಂತ ಟೆಂಪಲ್ಗಳು, ಅಂತ ಶಕ್ತಿ ಪೀಠಗಳ ಬಗ್ಗೆ ಪ್ರತಿಯೊಬ್ಬರಿಗೂ ಪಿನ್ ಟು ಪಿನ್ ಮಾಹಿತಿ ತಿಳಿಸ್ಕೊಡೋಣ ಅಂತ ವೀಕ್ಷಕರೇ. ವೀಕ್ಷಕರೇ, ಇವೆಲ್ಲ ಸತೀದೇಹಿಯ ದೇಹದ ಭಾಗಗಳು ಏನೇನು ದೇಹದ ಭಾಗಗಳು ಛಿದ್ರವಾಗಿ ಬಿದ್ದಿದ್ವಲ್ಲ ಅವೆಲ್ಲ ಭಾಗದಲ್ಲೂ ಕೂಡ ಒಂದೊಂದು ಶಕ್ತಿ ಪೀಠಗಳಾಗಿರೋದು ವೀಕ್ಷಕರೇ. ವೀಕ್ಷಕರೇ, ಎಲ್ಲ ಶಕ್ತಿ ಪೀಠಗಳಿಗೂ ಅದಾದೇ ಆದಂಥ ಒಂದೊಂದು ದಂತಕಥೆಗಳಿದಾವೆ ವೀಕ್ಷಕರೇ. ಆ ದಂತಕಥೆಗಳು ಏನು, ಈ ಐದು ಶಕ್ತಿ ಪೀಠಗಳು ಏವು ಏನೇನು, ಇದರ ವಿಶೇಷತೆಗಳೇನು, ಇಲ್ಲಿ ಹೋದ್ರೆ ಏನು ಮಹಿಳೆಯರಿಗೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಅಥವಾ ಏನೇ ಕಷ್ಟಗಳಿದ್ರೆ ಹೇಗೆ ನೆರವೇರುತ್ತೆ ಅನ್ನೋದ ತಿಳ್ಕೊಳ್ತಾ ಹೋಗೋಣ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಏನೇ ಕಷ್ಟಗಳಿದ್ರೂ ಎಲ್ಲ ಮಹಿಳೆಯರಿಗೂ ವೀಕ್ಷಕರೇ, ಪ್ರತಿಯೊಬ್ಬರು ಮಹಿಳೆಯರು ಈ ಟೆಂಪಲ್ಗಳಿಗೆ ಭೇಟಿ ನೀಡಿದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ನೆರವೇರುತ್ತೆ ಅನ್ನೋದು ಕೂಡ ಎಲ್ಲ ಭಕ್ತಾದಿಗಳ ಎಲ್ಲ ಭಕ್ತಾದಿಗಳು ಹೇಳಿರೋದು ಅಷ್ಟೇ, ನಾವು ಕೂಡ ನೋಡಿರೋದಾಗಿ ಆ್ಯಕ್ಚುಲಿ. ಹಾಗಾಗಿ ನೀವು ನನ್ನ ವಿಡಿಯೋದಲ್ಲಿ ಪ್ರತಿಯೊಬ್ಬರಿಗೂ ಆ ಇನ್ಫಾರ್ಮೇಷನ್ನ ತಿಳಿಸ್ಕೊಡೋಣ ಅಂತ ವೀಕ್ಷಕರೇ. ನನ್ನ ಚಾನಲ್ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಒಳ್ಳೊಳ್ಳೆ ಗುಡ್ ಕಂಟೆಂಟ್ ಇನ್ಫಾರ್ಮೇಷನ್ ನಾನು ಶೇರ್ ಮಾಡ್ತಾ ಇರ್ತೀನಿ ವೀಕ್ಷಕರೇ. ಒಂದು ಟೆಂಪಲ್ಲು, ಈ ಟೆಂಪಲ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಇವೆಲ್ಲ ಹೇಗೆ ಎಂದು ಹುಟ್ಟಿದು, ಉದ್ಭವವಾದು ಅನ್ನೋ ಒಂದು ದಂತಕಥೆನ ತಿಳ್ಕೊಳ್ಳೋಣ ವೀಕ್ಷಕರೇ. ವೀಕ್ಷಕರೇ, ಈ ಸತೀದೇವಿಯ ನಿಮಗೆ ಗೊತ್ತಿರೋ ಹಾಗೆ ಶಿವನ ಪತ್ನಿ ಸತೀದೇವಿಯು ಸತೀದೇವಿಯ ಎಲ್ಲ ದೇಹದ ಭಾಗಗಳು ಎಲ್ಲೆಲ್ಲಿ ಬಿದ್ದವೋ ಅವೇ ಎಲ್ಲ ಶಕ್ತಿ ಪೀಠಗಳು ವೀಕ್ಷಕರೇ. ಏನಕ್ಕೆ ಸತಿ ದೇಹದ ಸತೀದೇವಿಯ ದೇಹದ ಭಾಗಗಳು ಆ ಥರ ಛಿದ್ರವಾಗಿ ಬಿದ್ದವು ಅಂತ ನೋಡ್ತಾ ಹೋಗೋಣ ವೀಕ್ಷಕರೇ. ಸತೀದೇವಿಯ ತಂದೆ ಶಿವನಿಗೆ ಒಂದು ಏನೋ ಒಂದು ವಿಘ್ನವಾಗೋ ಥರ ಅಥವಾ ಏನೋ ಕೆಟ್ಟದಾಗಿ ಹೇಳಿದ್ರಿಂದ ವೀಕ್ಷಕರೇ, ಅದರಿಂದ ಮನಾನೊಂದು ಸತೀದೇವಿಯು ಯಜ್ಞಯಾಗವನ್ನು ಮಾಡ್ತಾಳಂತೆ ವೀಕ್ಷಕರೇ. ಅಲ್ಲೇ ಇರುವ ಬೆಂಕಿ ಕುಂಡಕ್ಕೆ ಬಿದ್ದ್ಬಿಟ್ಟು ಅವಳು ತನ್ನ ಪ್ರಾಣನ ಕಳ್ಕೊತಾಳಂತೆ ವೀಕ್ಷಕರೇ. ಅದನ್ನ ಶಿವನು ನೋಡಿದಾಗ ಶಿವನು ಅವನ ಕೈಯಲ್ಲಿ ಸುಟ್ಟಿರುವಂಥ ಸತಿ ದೇಹವನ್ನು ಹಿಡ್ಕೊಂಡು ಊರೆಲ್ಲ ಪ್ರಪಂಚ ಎಲ್ಲ ಅರ್ಧಾಡ್ತಾ ಇರ್ತಾನಂತೆ. ಅವಾಗ ಲೋಕವೆಲ್ಲ ಅಲ್ಲೋಲ ಕಲ್ಲೋಲವಾಗುತ್ತಂತೆ ವೀಕ್ಷಕರೇ. ಎಲ್ಲ ಅಂತ ಅಲ್ಲೋಲ ಕಲ್ಲೋಲವನ್ನ ಎಲ್ಲ ನೋಡಿ ಇದು ಈಗ ಶಿವನ ನಾವು ನಿಲ್ಲಿಸ್ತಾ ಇದ್ರೆ ಎಲ್ಲ ಪ್ರಕೃತಿ ಎಲ್ಲ ವಿಕ್ರೋಪ ವಿಕೋಪಕ್ಕೆ ಹೋಗುತ್ತೆ, ಎಲ್ಲ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಅನ್ಕೊಂಡು ವಿಷ್ಣು ಏನ್ ಮಾಡ್ತಾನಂತೆ ಅಂದ್ರೆ ವೀಕ್ಷಕರೇ, ಅವನ ಶ್ರೀಚಕ್ರದಿಂದ ಆ ಸತಿ ದೇಹದ ದೇಹವನ್ನ ಛಿದ್ರ ಮಾಡ್ತಾನಂತೆ. ಶಿವನ ಕೈಯಲ್ಲಿದ್ದ ಸತಿ ದೇಹವನ್ನ ಛಿದ್ರ ಛಿದ್ರ ಮಾಡ್ತಾನಂತೆ ವೀಕ್ಷಕರೇ. ಆಗ ಛಿದ್ರ ಮಾಡಿದಾಗ ಆ ಎಲ್ಲಾ ಸತೀದೇವಿಗಳ ಭಾಗಗಳು ಒಂದೊಂದು ಪಾರ್ಟ್ಸ್ ಆಗಿ ಎಲ್ಲಾ ನಮ್ಮ ಶಕ್ತಿ ಪೀಠಗಳಿಗೆ, ನಮ್ಮ ಕರ್ನಾಟಕದಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಚಾಮುಂಡಿ ದೇವಿ ಆಗಲಿ, ಕಾಳಿಕ ದುರ್ಗಾ ಪರಮೇಶ್ವರಿ ಆಗಲಿ, ಮತ್ತೆ ಕೊಲ್ಲೂರು ಮೂಕಾಂಬಿಕಾ ಆಗಲಿ, ಹಾಗೇನೆ ತುಂಬ ಎಲ್ಲ ದುರ್ಗಾ ಪರಮೇಶ್ವರಿ ಟೆಂಪಲ್ಗಳೆಲ್ಲ ಆ ಪಾರ್ಟ್ಸ್ಗಳು ಬಿದ್ದಿರುವ ಒಂದೊಂದು ಯಾತ್ರಾ ಸ್ಥಳಗಳು ಅಂತ ಕೂಡ ಕರೀತಾರೆ ವೀಕ್ಷಕರೇ. ಈಗ ವೀಕ್ಷಕರೇ, ಈ ಐದು ಶಕ್ತಿ ಪೀಠಗಳು ಏನು, ಇವು ಐದು ಶಕ್ತಿ ಪೀಠಗಳು ಏನಕ್ಕೆ ಮಹಿಳೆಯರಿಗೆ ಇಷ್ಟೊಂದು ವಿಶೇಷತೆ ಅನ್ನೋದನ್ನ ನೋಡ್ತಾ ಹೋಗೋಣ ವೀಕ್ಷಕರೇ. ವೀಕ್ಷಕರೇ, ಮೊದಲನೇ ಬಂದ್ಬಿಟ್ಟು ಈ ನಮ್ಮ Kamakhya ಟೆಂಪಲ್ ವೀಕ್ಷಕರೇ. ಇದು ನಮಗೆ ಅಸ್ಸಾಮಲ್ಲಿರೋದು ವೀಕ್ಷಕರೇ. ಇದೊಂದು ತುಂಬಾ ಹಳೆಯ ಶಕ್ತಿಪೀಠ ವೀಕ್ಷಕರೇ. ಇಲ್ಲಿ ನಿಮಗೆ ಸತೀದೇವಿಯ ಯೋನಿ ಬಿದ್ದಿದೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾರೆ ವೀಕ್ಷಕರೇ. ಆ ಯೋನಿಯನ್ನೇ ನೀವು ದೇವರಾಗಿ ನೋಡಿ ಅಲ್ಲಿ ಪೂಜೆ ಮಾಡ್ತಾರೆ ವೀಕ್ಷಕರೇ. ಆ ಸತೀದೇವಿ ಏನು ಅಂದ್ರೆ, ಇಲ್ಲಿ ಆ ದೇವಿಗೆ ಪ್ರ ವರ್ಷದಲ್ಲಿ ಒಂದು ಸಾರಿ ಜೂನ್ ಟೈಮಲ್ಲಿ ಮುಟ್ಟು ಬರುತ್ತಂತೆ ವೀಕ್ಷಕರೇ. ಆ ಮುಟ್ಟು ದೇವಿಗೆ ಮೂರ್ನಾಲ್ಕು ದಿನ ಮುಟ್ಟು ಬಂದಾಗ ಆ ಟೆಂಪಲ್ನ ಕ್ಲೋಸ್ ಮಾಡ್ತಾರಂತೆ. ಆ ಮುಟ್ಟು ಬಂದು ಅದಕ್ಕೆ ಬ್ಲೀಡಿಂಗ್ ಆಗುತ್ತಂತೆ. ಆ ಬ್ಲೀಡಿಂಗ್ ಆದಾಗ ಬ್ರಹ್ಮಪುತ್ರ ನದಿ ಕೂಡ ಕೆಂಪಾಗುತ್ತಂತೆ ವೀಕ್ಷಕರೇ. ಅಷ್ಟು ಶ್ರೇಷ್ಠ ಮತ್ತೆ ಅಷ್ಟು ಒಂದು ಶ್ರೇಷ್ಠತೆ ಮತ್ತೆ ಒಂಥರ ಪವರ್ಫುಲ್ ಇರೋ ಅಂಥ ದೇವತೆ ವೀಕ್ಷಕರೇ ಈ Kamakhya ದೇವಿ ಟೆಂಪಲ್ ವೀಕ್ಷಕರೇ. ಇಲ್ಲಿ ಆ ಮುಟ್ಟಿನ ಸಮಯದಲ್ಲಿ ದೇವಿಗೆ ಮುಚ್ಚಿದಂಥ ಬಟ್ಟೆಗಳನ್ನೇ ಕೂಡ ನೀವು ಯಾರೇ ಮಹಿಳೆಯರು ಯಾರೇ ಹೋದ್ರು ದೇವಸ್ಥಾನಕ್ಕೆ ಅದು ಪ್ರಸಾದವಾಗಿ ಅಲ್ಲಿ ಕೊಡ್ತಾರಂತೆ ವೀಕ್ಷಕರೇ. ಹಾಗಾಗಿ ಇದು ನೀವು ಏನೇ ಆಗಲಿ, ಮಕ್ಕಳ ಸಮಸ್ಯೆ ಆಗಲಿ, ಇದೆ ಏನೇ ಮುಟ್ಟಿನ ಸಮಸ್ಯೆಗಳು ಏನೇ ಇದ್ರೂ ಈ ಟೆಂಪಲ್ಗೆ ಮಹಿಳೆಯರು ಭೇಟಿ ನೀಡಿ ಅಲ್ಲಿ ಆಶೀರ್ವಾದ ಪಡ್ಕೊಂಡ್ ಬರ್ತಾರೆ ವೀಕ್ಷಕರೇ, ತಾಯಿ Kamakhya ದೇವಿನ ವೀಕ್ಷಕರೇ. ಎರಡನೇ ಬಂದ್ಬಿಟ್ಟು ವೀಕ್ಷಕರೇ ಜ್ವಾಲಾದೇವಿ ಟೆಂಪಲ್, ಹಿಮಾಚಲ ಪ್ರದೇಶ ವೀಕ್ಷಕರೇ. ಇಲ್ಲಿ ನಿಮಗೆ ತಾಯಿಯ ನಾಲಿಗೆ ಬಿದ್ದಿದೆ ಅಂತೆ ವೀಕ್ಷಕರೇ. ಈ ಜ್ವಾಲಾದೇವಿ ವಿಶೇಷತೆ ಏನಂದ್ರೆ ವೀಕ್ಷಕರೇ, ಇಲ್ಲಿ ಇಪ್ಪತ್ತು ವರ್ಷದ ಎಲ್ಲಾ ದಿನನೂ ಇಪ್ಪತ್ತು ಟ್ವೆಂಟಿ ಫೋರ್ ಸೆವೆನ್ ಜ್ವಾಲೆ ಉರಿತಾ ಇರುತ್ತಂತೆ ವೀಕ್ಷಕರೇ. ಅದು ಎಣ್ಣೆ ಬತ್ತಿ ಇಲ್ದಲೇ ಇರುವಂತ ಜ್ವಾಲೆ ಉರಿತಾ ಇರುತ್ತೆ ವೀಕ್ಷಕರೇ ಇಲ್ಲಿ. ಹಾಗಾಗಿ ಇದು ತುಂಬಾನೇ ವಿಶೇಷವಾದ ಟೆಂಪಲ್ ವೀಕ್ಷಕರೇ. ಇಲ್ಲಿ ಇಲ್ಲಿ ನಿಮಗೇನಾದ್ರು ಮಹಿಳೆಯರು ಹೋದ್ರೆ ಅವರ ಮಾತಿನ ಬದ್ಧತೆ ಆಗಲಿ, ಅವರ ಮಾತಿನ ಇದು ಆಗಲಿ ಎಲ್ಲ ಒಳ್ಳೇದಾಗುತ್ತೆ ಅನ್ನೋದೊಂದು ಇಲ್ಲಿ ನಂಬಿಕೆ ವೀಕ್ಷಕರೇ. ಹಾಗಾಗಿ ಇದು ತುಂಬಾನೇ ವಿಶೇಷವಾದ ಟೆಂಪಲ್ಲು ಜ್ವಾಲಾಮುಖಿ ಟೆಂಪಲ್ ವೀಕ್ಷಕರೇ. ಅದಾದ್ಮೇಲೆ ವೀಕ್ಷಕರೇ ಮೂರನೇದು ಬಂದ್ಬಿಟ್ಟು ವೀಕ್ಷಕರೇ ಕಲ್ಕಾ ಟೆಂಪಲ್ ವೀಕ್ಷಕರೇ. ಆ ಕಲ್ಕಾ ಟೆಂಪಲ್ ದೆಹಲಿಲಿರೋದು. ಇಲ್ಲಿ ತಾಯಿಯ ಪಾದಗಳು ಬಿದ್ದಿದ್ದಾವೆ ಅಂತೆ ವೀಕ್ಷಕರೇ. ಇಲ್ಲಿ ತಾಯಿಗೆ ಏನು ಆಡಂಬರವಿಲ್ಲದೆ ಏನು ಆಡಂಬರವಿಲ್ಲದೆ ಪೂಜೆ ಮಾಡ್ತಾರೆ ವೀಕ್ಷಕರೇ. ಇಲ್ಲಿ ಕಾಳಿಯ ರೂಪದಲ್ಲಿ ಈ ನಮ್ಮ ಕಲ್ಕಾ ಟೆಂಪಲ್ನ ಅಲ್ಲಿ ಪೂಜೆ ಮಾಡ್ತಾರೆ ವೀಕ್ಷಕರೇ. ಇದು ಕೂಡ ತುಂಬಾ ವಿಶೇಷವಾದ ಅವಾಗಿನ ಹಳೆಯ ಕಾಲದಲ್ಲಿರುವಂಥ ಕಲ್ಕಾದೇವಿ ಟೆಂಪಲ್ ನಮ್ಮ ದೆಹಲಿಲಿರೋದು ವೀಕ್ಷಕರೇ. ಅದಾದ್ಮೇಲೆ ಬರೋದು ತಾರಾಪೀಠ ವೀಕ್ಷಕರೇ. ಇದು ನಿಮಗೆ ಪಶ್ಚಿಮ ಬಂಗಾಳ ಕೋಲ್ಕತ್ತಾದಲ್ಲಿ ಇಲ್ಲಿ ಸಿಗುವಂತ ಒಂದು ಟೆಂಪಲ್ ವೀಕ್ಷಕರೇ. ಇದನ್ನ ತಾರಾದೇವಿ ಅಂತಾನೂ ಕರೆ, ತಾರಾದೇವಿಯ ರೂಪ ಅಂತ ಅಲ್ಲಿ ಪೂಜೆ ಮಾಡ್ತಾರೆ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ತಾರಾಪೀಠವನ್ನ ವಿಶೇಷವಾಗಿ ಸ್ಮಶಾನಕ್ಕೆ ಹೋಲಿಸ್ತಾರೆ ವೀಕ್ಷಕರೇ. ಏನಕ್ಕೆ ಅಂದ್ರೆ ಈ ತಾರಾದೇವಿಯನ್ನ ಪೂಜೆ ಮಹೋತ್ಸವನ ಅವರೆಲ್ಲ ವಿಜೃಂಭಣೆಯಿಂದ ಆಚರಿಸ್ತಾರೆ. ಬಟ್ ಆ ತಾರಾದೇವಿ ನೆಲೆಸಿರೋದೇ ಸ್ಮಶಾನದಲ್ಲಿ ಅನ್ನೋದೊಂದು ತುಂಬಾನೇ ವಿಶೇಷ ವೀಕ್ಷಕರೇ. ಈಗಲೂ ಕೂಡ ಅಲ್ಲಿ ಜನ ನಂಬ್ತಾರೆ. ಮತ್ತೆ ತಾರಾದೇವಿ ಪೀಠನ, ತಾರಾದೇವಿನ, ತಾರಾಳನ್ನ ತುಂಬಾ ವಿಶೇಷವಾಗಿ ಪೂಜೆ ಮಾಡುವಂತ ಪ್ಲೇಸು ವೀಕ್ಷಕರೇ ಈ ತಾರಾಪೀಠ. ಇಲ್ಲಿ ಸತೀದೇವಿಯ ಮೂರನೇ ಕಣ್ಣೆ ಬಿದ್ದಿದೆ ಅಂತ ಹೇಳಿ ಪೂಜೆ ಮಾಡ್ತಾರೆ ವೀಕ್ಷಕರೇ ಇಲ್ಲಿ. ಹಾಗಾಗಿ ಇದು ತುಂಬಾನೇ ವಿಶೇಷವಾದ ಟೆಂಪಲ್ ಕೂಡ ಮಹಿಳೆಯರಿಗೆ ವೀಕ್ಷಕರೇ. ಇನ್ನೊಂದು ವೀಕ್ಷಕರೇ, ಇದು ಬಂದ್ಬಿಟ್ಟು ವೈಷ್ಣೋದೇವಿ, ನಮ್ಮ ನಿಮಗೆ ಗೊತ್ತಿರೋ ಹಾಗೆ ಜಮ್ಮು ಕಾಶ್ಮೀರದಲ್ಲಿರುವ ವೈಷ್ಣೋದೇವಿ ವೀಕ್ಷಕರೇ. ಇಲ್ಲಿ ನಿಮಗೆ ಕಾಳಿ, ಲಕ್ಷ್ಮಿ ಮತ್ತೆ ಸರಸ್ವತಿ ದೇವಿಯ ರೂಪಗಳಾಗಿ ಪೂಜೆ ಮಾಡ್ತಾರೆ ವೀಕ್ಷಕರೇ. ಈ ವೈಷ್ಣವಿ ದೇವಿಯನ್ನ ಅಂಬಾ ವೈಷ್ಣವಿ ಅಂತಾನೂ ಕರಿತೇವೆ. ಇದು ಸರಸ್ವತಿಯ ರೂಪನೇ ಅಂತಾನೆ ಕರೆಯುವಂತ ಒಂದು ವಿಶೇಷವಾದ ಟೆಂಪಲ್ ವೀಕ್ಷಕರೇ. ತುಂಬಾ ಜನ ಭೇಟಿ ನೀಡುವಂತ ವೈಷ್ಣವೋದೇವಿ ಟೆಂಪಲ್ ಇದು. ಇಲ್ಲಿ ನಿಮಗೆ ಇಲ್ಲಿ ಹೋದ್ರೆ ಸಮೃದ್ಧಿ ಆಗ್ಲಿ, ವಿನಾಶಕಾಲದಾಗ್ಲಿ, then ಬುದ್ಧಿವಂತಿಕೆ ಆಗ್ಲಿ ತುಂಬಾನೇ ಬೆಳೆಯುತ್ತೆ ಅಂತ ಇಲ್ಲಿ ತುಂಬಾ ಜನ ಮಹಿಳೆಯರಾಗ್ಲಿ ಎಲ್ಲಾ ತುಂಬಾ ಜನಗಳು ಭಕ್ತಾದಿಗಳು ಭೇಟಿ ನೀಡುವಂತ ಸ್ಥಳನೇ ಈ ನಮ್ಮ ವೈಷ್ಣವೋದೇವಿ ಟೆಂಪಲ್ ಈ ಜಮ್ಮು ಕಾಶ್ಮೀರದ ವೀಕ್ಷಕರೇ. ಹಾಗಾಗಿ ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ನಾನು ತಿಳಿಸ್ಕೊಡೋಣ ಮಾಹಿತಿಯ ಏನು ಈ ಐದು ಶಕ್ತಿ ಪೀಠಗಳು ಏನಕ್ಕೋಸ್ಕರ ಮಹಿಳೆಯರಿಗೆ ತುಂಬಾ ವಿಶೇಷ, ಮಹಿಳೆಯರಿಗೆ ಏನಕ್ಕೋಸ್ಕರ ಇಲ್ಲಿ ಜಾಸ್ತಿ ವಿಸಿಟ್ ಮಾಡ್ತಾರೆ ಅನ್ನೋದೆಲ್ಲ ಇನ್ಫಾರ್ಮೇಶನ್ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕಾಗಿತ್ತು. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ ವೀಕ್ಷಕರೇ. ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. Thank you so much guys, take care.